ನಾನಿವತ್ತು ಕಣ್ಣಿಗೆ ಸಂಬಂಧಪಟ್ಟ ಔಷಧಿನ ಹೇಳಬೇಕು ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಪ್ರತಿಯೊಬ್ಬರು ಲ್ಯಾಪ್ಟಾಪು, ಮೊಬೈಲು ಯೂಸ್ ಮಾಡ್ತಾರೆ. ಹಾಗಾಗಿ ತುಂಬ ಜನಕ್ಕೆ ಕನ್ನಡಕ ಹಾಕ್ಕೊಳ್ಳೋ ಪರಿಸ್ಥಿತಿ ಬಂದುಬಿಟ್ಟಿದೆ. ಅವರೆಲ್ಲರಿಗೂ ಯೂಸ್ ಆಗಲಿ ಅಂತಲೇ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಏನು ಮಾಡಬೇಕು ಅಂತಂದರೆ, ಒಂದು ಹೊನ್ಗೊನೆ ಸೊಪ್ಪು ಅಂತ ಸಿಗತ್ತೆ. ಆ ಹೊನ್ಗೊನೆ ಸೊಪ್ಪು ತೊಗೊಂಬಂದು ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ತೊಗೊಂಡು ಬಂದು ಮಾಡಿಸ್ಕೊಳ್ಳಿ ನಿಮ್ಮ ತಾಯಿ ಕೈಲಿ. ಒಂದಾ ಪಲ್ಯ ಇಲ್ಲ ಅಂತಂದರೆ ಸಾಂಬಾರು ಮಾಡಿಸ್ಕೊಂಡು ಮೂರು ತಿಂಗಳು ತಿಂದರೆ ಎಂಥ ಸೈಟ್ ಇದ್ದರೂ ಕಮ್ಮಿ ಆಗತ್ತೆ. ಕನ್ನಡಕ ಹಾಕ್ಕೊಳ್ತಿದ್ದವ್ರು ಕೂಡ ಕನ್ನಡಕ ಹಾಕ್ಕೊಳ್ಳೋ ಅವಶ್ಯಕತೆಯೂ ಇರೋಲ್ಲ. ಆ ಥರ ಕಣ್ಣು ಸರಿ ಹೊಟ್ಟೋಗತ್ತೆ. ಯಾಕೆ ಅಂದರೆ ನಮ್ಮ ಚಿಕ್ಕಮ್ಮನ ಮಗಳಿಗೂ ಆಗಿತ್ತು, ಅವರಮ್ಮ ಮೂರು ತಿಂಗಳು ಮಾಡಿಕೊಟ್ರು, ಈಗ ಅವಳು ಕನ್ನಡಕ ಹಾಕ್ಕೊಳ್ತಿಲ್ಲ. ಹಾಗಾಗಿ ನಿಮಗೂ ಯೂಸ್ ಆಗುತ್ತೆ ಈ ಟಿಪ್ಪು. ಇನ್ನೆರಡನೇ ಟಿಪ್ ಬಂದು ಚಂದ್ರನ ನೋಡಬೇಕು. ಅಂದರೆ ಒಂದು ಇಪ್ಪತ್ತು ದಿವಸ ಹುಣ್ಣಿಮೆಯಿಂದ ಪ್ರಾರಂಭ ಮಾಡಿ ಪ್ರಾರಂಭ ಮಾಡಿದ್ರೆ ಒಂದು ಇಪ್ಪತ್ತು ದಿವಸ ನೀವು ಕಂಟಿನ್ಯೂಸ್ ಆಗಿ ನೋಡ್ಬೋದು ಚಂದ್ರನ. ಫಸ್ಟ್ ಫಸ್ಟು ಒಂದು ಮೂರು ನಾಲ್ಕು ನಿಮಿಷ ಅಂತಂದರೆ ಕಷ್ಟ ಆಗತ್ತೆ. ಹಾಗಾಗಿ ನಿಮ್ಗೆ ಎಷ್ಟೊತ್ತಾಗತ್ತೋ ಅಷ್ಟು, ಒಂದು ಒಂದು ನಿಮಿಷ ಆಗತ್ತಾ, ಎರಡು ನಿಮಿಷ ಆಗತ್ತಾ ನೋಡಿರಿ. ಆಮೇಲೆ ಎಷ್ಟೆಷ್ಟು ಜಾಸ್ತಿ ಆಗುತ್ತೋ ಅಷ್ಟೊತ್ತು ನಿಂತ್ಕೊಂಡು ಚಂದ್ರನ ನೋಡಿರಿ ದಿಟ್ಟಿಸಿ. ಆವಾಗ ಖಂಡಿತ ಎಷ್ಟು ಸೈಟ್ ಇದ್ದರೂ ಕಮ್ಮಿ ಆಗುತ್ತೆ. ನಮ್ಮ ಅಣ್ಣಂಗೂ ಸೈಟ್ ಇತ್ತು, ಹಾಗಾಗಿ ಅವನು ಚಂದ್ರನ ನೋಡಿ ಕಮ್ಮಿ ಮಾಡಿಕೊಂಡ. ಈಗ ಅವ್ನು ಸ್ಪೆಕ್ಸ್ ಹಾಕ್ಕೊಳ್ತಿಲ್ಲ ನಮ್ಮಣ್ಣ. ನಿಮಗೂ ಯೂಸ್ ಆಗಲಿ ಅಂತಲೇ ಈ ವಿಡಿಯೋ ಮಾಡಿದೆ. ನೀವು ಟ್ರೈ ಮಾಡಿರಿ, ಯಾವುದಾದ್ರೂ ಸರಿ, ಎರಡರಲ್ಲಿ ಯಾವುದು ಟ್ರೈ ಮಾಡಿದ್ರೂ ಕಣ್ಣು ಸರಿ ಹೋಗುತ್ತೆ. ಮತ್ತು ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ.